ए एन एम आर न्यूज के स्वागत ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲಾ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಗೆ ಹಿಂದೆ ಭೇಟಿ ಕೊಡಿ ಗುಣಮಟ್ಟದ ವಸ್ತುಗಳು ಉತ್ತಮ ಸೇವೆ ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಹಿಂದೆ ಭೇಟಿ वेरी ग्रेट इंडिया इलेक्ट्रॉनिक्स द जनना सर्कल चिंतामणि कॉल 8792453315 वेरी ಮುಂದೆ ಮುಂದೆ ಐ ಪಕ್ಷನ ನೋಡಿ ಕಟ್ ಮಾಡಿರಲ್ಲ ನೋಡಿ ಕಟ್ ಮಾಡಮ್ಮ ಈ ಕಣ್ಣ ನೋಡಿ ಯಮ್ಮಾ 1k 1kಮ್ಮ ನಾನು ಬೆಲ್ಲಲ್ಲ ಹ ಹಾಯ್ಲ್ಲ ಆಯ್ತಾ ಆಯ್ತಾ ಅಲ್ಲ ಅಲ್ಲ

मन्न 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 आछीले पैसा नि हो मिगा छ र है जा इकेमा भन्ने त कस्तो नरा हिनाले टुनडा उनालो पाउनु न डाउन डाउन

देख कोनी दा मैं तिरली बट हां एला तिरता एला आना हां मैं ये पनी कतरी ये कतरी ओके वेरी गुड रैप पयोरेशन ला ये इप तरह ओला इशान मुंडी भाई अपो ओला ओना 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 इदे कतरी छ थैंक यू नाटक से बा ఇది బోర్డ్ అట్లా తీసుకోనే బోర్డ్ డేటాస్ కొన్ఫర్మ్ చేయ ఆ అడకేస్ ఏవో తెలుస్తుంది ఆ ఇంకోటేసుమే ఏమైద్దం ఒక్క నావ్ గెస్కో నికుషికి తీపోతే అందరికీ గునిలారి ఉండు తిప్పులేస హ్ నిలపితే ఏస్న కంస 19 సరితి పెద్దగాని పెట్టేది అందరదా హ్ ఇచ్చేసే సార్ ೇಪ <laughs> ಅಂತ <laughs> <laughs> ಪಾಪ ಮಂಜುನಾಥ ಮೈಸೂಲು ಧ್ವಂತಯ್ಯರಾದ ಅವರ ದುಡ್ಡ್ರಾಬಾ ಕರ್ಪೂರ ಮಂಗಳಮಸ್ಕಾರ ನೀರಾಂದೀರಾಧ ಹನುಮಾನ ಎಷ್ಟೊತ್ತಾಗುತ್ತೆ uhm <Tower> <laughs> <hans fire> சரி இங்க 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 சரி இங்க இங்க

இல்ல <laughs>

हाँ ग्राफ फोर्टी पर चल रहा है ना यार इन लोगों की प्रारंभिक टेपा मार्बल ग्लेड है அட புளர் ஆகிடுச்சு இவ பக்ரானா பாபா ஷாபான் தெராதாமரமா திரும் தேரா பிரசனத்து வந்து இந்த ஷெல்லிசர் ஆஸ்தம்பாரேதா திரும் தேரா பாத்ம வந்தேடா அட பாக்ஸ் எடுத்துக்கோங்க நான் தரேன் ಮಂಜುನಾಥ್ ಅಯಸ್ ಬೆಂಗ್ಳೂರು ಐದು ಇಚ್ರಿ ಐದರು ಅಂದ್ರೆ ಚಿಕ್ಕಪಲ್ಲಿ ಗ್ರಾಮದಲ್ಲಿ ಶುದ್ಧ ಪುಡಿ ನೀರಿನ ಗಟ್ಟ ಉದ್ಘಾಟನೆ ಮಾಡಿದ್ದೀವಿ ಚಿಂತಾಮಣಿಯವರೇ ಆಗಿರ್ತಕ್ಕಂಥ ಶ್ರೀ ಮಂಜುನಾಥ್ ಅವರು ಎಂ ವಿ ಸೋಲಾರ್ ಮತ್ತು ಎಂಬು ಎಂ ವಿ ಸೋಲಾರ್ ಫೋಟೋ ಸಂಸ್ಥೆ ಈಗ ಭಾಳ ದೊಡ್ಡದಾಗಿ ಅವರು ಬೆಂಗಳೂರಿನಲ್ಲಿ ನೆಲೆಸಿ ಅದನ್ನು ಸ್ಥಾಪನೆ ಮಾಡಿ ನೆಲೆಸಿದ್ದಾರೆ ಅವರು ನನಗೆ ಪರಿಚಯ ಆದಮೇಲೆ ಅವರು ನಮ್ಮ ಊರಿಗೆ ಭಾಳಷ್ಟು ಸಹಾಯ ಇದ್ದಾರೆ ಈಗ ಮೊದಲನೇ ಹಂತದಲ್ಲಿ ಐದು ಫಿಲ್ಟರ್ಗಳನ್ನು ಇವತ್ತು ಶುದ್ಧ ನೀರಿನ ಘಟಕಗಳನ್ನು ಕೊಟ್ಟಿದ್ದಾರೆ ಇವತ್ತು ಐದು ಉದ್ಘಾಟನೆ ಆಗ್ತಾಯಿದೆ ಇನ್ನೂ ಹತ್ತು ಕೊಟ್ಟಿದ್ದಾರೆ ಈಗ ಅದು ಕೆಲಸಗಳು ಕಾಮಗಾರಿ ಪ್ರಾರಂಭ ಆಗಬೇಕು ಅದು ಅದ್ರ ಜೊತೆಗೆ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಅವರು ನಮ್ಮ ಆಸ್ಪತ್ರೆಗೆ ಆಸ್ಪತ್ರೆಗೆ ಹನ್ನೆರಡು ಲಕ್ಷ ರೂಪಾಯಿದು ಅನಸ್ತಿಷ್ಯ ವರ್ಕ್ ಸ್ಟೇಷನ್ ವರ್ಕ್ ಸ್ಟೇಷನ್ ಅಂತೇಳಿ ಕೊಟ್ಟಿದ್ದಾರೆ ಈ ರೀತಿ ನಿರಂತರವಾಗಿ ಅವರು ನಮಗೆ ನಮ್ಮ ಊರಲ್ಲಿ ಏನಾದರೂ ಮಾಡಬೇಕು ಅಂತಕ್ಕಂಥದ್ದು ಮಾಡಿದ್ದಾರೆ ಮತ್ತು ಆಸ್ಪತ್ರೆಯಲ್ಲಿ ಬಾಣಂತಿಯರಿಗೆ ಕಿಟ್ ಕೊಟ್ಟರು ಸುಮಾರು ಅವರೇ ಒಂದು ಕಿಟ್ಟನ್ನು ತಯಾರು ಮಾಡಿ ಒಂದು ಏಳೆಂಟು ತಿಂಗಳಿಂದ ಕಿಟ್ಟನ್ನು ಸಾಕು ಕೊಟ್ಟರು ಅದರಿಂದ ಇವತ್ತು ನಾನು ಮತ್ತೊಮ್ಮೆ ನಮ್ಮ ಚಿತ್ರಾಮಣಿ ಸಮಸ್ತ ನಾಗರಿಕ ಪರವಾಗಿ ನಮ್ಮ ಎಂ ಅವರು ಎಂ ವಿ ಸೋಲಾರ್ನ ವ್ಯವಸ್ಥಾಪಕ ನಿರ್ದೇಶಕರು ಮಾಲೀಕರು ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಸೀತಪ್ಪಲ್ಲಿ ಸೀತಂಪಲ್ಲಿ ಕಂಚನಾಯ್ಕನಹಳ್ಳಿ ಆಮೇಲೆ ವೆಂಕಟರಾಯಣಕೋಟೆ ಪಲ್ಲಿಗಡ್ಡ ಚಿಂತಪಲ್ಲಿ ಚಿಂತಪಲ್ಲಿ ಸೀತಂಪಲ್ಲಿ ಕಂಚನಾಯ್ಕನಹಳ್ಳಿ ಆಮೇಲೆ ವೆಂಕಟರಾಯಣಕೋಟೆ ಪಲ್ಲಿಗಡ್ಡ Mm hmm?